ಸಮಸ್ಯೆಯನ್ನ ಹಾಲಿಸದೆ ಕಾಲು ಕಿತ್ತಿದೆ ತಾಲೂಕಾ ಪಂಚಾಯತ್ ಎಡಿ. ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆ ವತಿಯಿಂದ ತಾಲೂಕಿನ ಜಾಲಿಹಾಳ ಗ್ರಾಮ ಪಂಚಾಯಿತಿ ಕಚೇರಿಯ ಮುಂದೆ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಗಳ ವಿರುದ್ಧ ಅನಿರ್ದಿಷ್ಟ ಧರಣಿ ಸತ್ಯಾಗ್ರಹ ಹಮ್ಮಿಕೊಂಡಿದ್ದು, ಈ ಒಂದು ಧರಣಿ ಸತ್ಯಾಗ್ರಹ ಸ್ಥಳಕ್ಕೆ ತಾಲೂಕು ಪಂಚಾಯಿತಿ ಎಡಿ ಆಲಂ ಪಾಷಾ ಅವರು ಆಗಮಿಸಿ ಪಿಡಿಒ ಅವರ ಕರ್ತವ್ಯ ಲೋಪ ಹಾಗೂ ಪಿಡಿಒ ಅವರಿಂದ ಗ್ರಾಮಸ್ಥರು ಅನುಭವಿಸುತ್ತಿರುವ ಜ್ವಲಂತ ಸಮಸ್ಯೆಗಳ ಬಗ್ಗೆ ಉತ್ತರಿಸಲಾಗದೆ ಪ್ರತಿಭಟನಾ ಸ್ಥಳದಿಂದ ಕಾಲು ಕಿತ್ತಿದ್ದು, ತಾಲೂಕಾ ಪಂಚಾಯತ್ ಇಒ ಅವರು ಈ ಒಂದು ಪ್ರತಿಭಟನಾ ಸ್ಥಳಕ್ಕೆ ಆಗಮಿಸಿ ನಮ್ಮ ನ್ಯಾಯಯುತ ಬೇಡಿಕೆ ಈಡೇರಿಸಬೇಕು ಎಂದು ಹೋರಾಟವನ್ನ ಮುಂದುವರೆಸಿದ್ದಾರೆ. ಈ ಸಂದರ್ಭದಲ್ಲಿ ಅಮೀನ್ ಶಾ ದಿದ್ದಿಗಿ, ಬಸವರಾಜ ಅಂಚಿನಾಳ್, ಅಣ್ಣಪ್ಪ ಜಾಲಿಹಾಳ್, ಶಿವನಗೌಡ ಗುಡದೂರು, ವೀರಭದ್ರಪ್ಪ ಗುಡದೂರು, ಶಿವನಗೌಡ ಮಾಲಿ ಪಾಟೀಲ್ ಸೇರಿದಂತೆ ಅನೇಕರು ಉಪಸ್ಥಿತರಿದ್ದರು. Venkatesh Nayak, N K S T V four.
ನಾವು ಬೀಗ ಹಾಕ್ತೀವಿ.
ಹಾ, ಅಷ್ಟು ಮಾತ್ರ ಕರೆಕ್ಟ್. ಮತ್ತೆ ನಾವು ಬಂದು ನಾವು ಅಲ್ಲಿ ನಮ್ಮ ದಾಗದ ಜಗ್ಗದ ಸುಮ್ಮನೆ ಹಂಗಾಗ್ಬಾರ್ದು.
ಹಾಂ ಹಾಂ ಡಿ ಎಸ್ ಡಿ ಎಸ್ ಒನ್ಗೂ ಹೇಳ್ರಿ, ಬರಕ್ಕೆ ಹೇಳ್ರಿ ಅವರು. ನಾವು ಬರಲಿಲ್ಲ ಅಂತ ಬೀಗ ಹಾಕ್ತೀವಿ ನಾವು. ಇಲ್ಲ, ವಾರಸ್ದಾರರಂತೆ ನಾವು ವಾರಸ್ದಾರ ಅಂತ ನಾವು ಅಂತೀವಿ, ಅವ್ರು ವಾರಸ್ದಾರ ಅಂತ ಅವ್ರು ಅನ್ನಕತ್ತಾರೆ. ನೋಡೋಣ, ಅದನ್ನು ಒಂದು ಸಮಸ್ಯೆ ಆಗಲಿ.
ತರಕ್ ಹೋರ ಅಂತ ಹೈಸ್ಕೂಲ್ ಹೋರ ಅಂತ ತರಕ್ ಹೋರ
ಆ
ಬಿಚ್ಚಿದ್ರೆ ಮತ್ತೆ ಕಿರಿಕಿರಿ ಅನ್ನಕ್ಕೆ ನಡಿತೇವೆ. ಯಾಕೆ ನಡಲ್ಲ ಅವ್ರು ಬಿಚ್ಚಾಕ ಅವ್ರಿಗೆ ಬೈದಾಗತ್ತೆ. ಹಾ,
ಎಲ್ಲರಿಗೂ ಬೇಕು ಸ್ವತಂತ್ರ ಚಳವಳಿಗಾರರು.
ಏ ಯಾರು ಹೋದ್ರಪ್ಪ?
ಅಧಿಕಾರಿಗಳು ಮೋಸ ಮಾಡಿದ್ದು ಮೇಲ್ನೋಟಕ್ಕೆ ಕಾಣಕತ್ತೈತೆ. ಅದಕ್ಕೆ ನೀವು ಯಾಕೆ ನಾನು ಹೇಳಿದ್ರೆ ಅಧಿಕೃತ ಆಗಂಗಿಲ್ಲ. ಅದು ಅಧಿಕಾರಿಗಳೇ ಹೇಳ್ಬೇಕು, ಒಬ್ಬ ನೌಕರನ್ನೇ ಬಂದು ಹೇಳ್ಬೇಕು ಅವ್ರು ತಪ್ಪು ಮಾಡಿದೀಯಾ ಅಂತೇಳಿ. ಅವಾಗ ಅವ್ರಿಗೆ ಅದು ಅಧಿಕೃತ ಆಗತ್ತೆ. ಈಗ ನಾನು ಹೇಳ್ತಾ ಇದ್ದೀನಿ, ಸಂಪೂರ್ಣವಾಗಿ ಈ ಪಂಚಾಯಿತಿಯಲ್ಲಿ ಗೋಲ್ಮಾಲ್ ನಡೆದಿದೆ, ಅದಕ್ಕೆ ತನಿಖೆ ಆಗ್ಬೇಕು. ತನಿಖೆ ಜಿಲ್ಲಾಧಿಕಾರಿಗಳು, ನಾನು ಜಿಲ್ಲಾಧಿಕಾರಿಗಳಿಗೆ ನಾನು ಮಾತಾಡಿದ್ದೀನಿ, ನೀವು ಫೋನ್ ಮಾಡಿದ್ರೆ ನಾ ಬರ್ತೀನಿ ಅಂತ ಹೇಳಿದ್ದಾರೆ. ನಾವು ಯಾರಿಗೇನ ಕಳಿಸ್ತೀನಿ, ಇಲ್ಲಾಂದ್ರೆ ಬರ್ತೀನಿ ಅಂತ ಹೇಳಿದ್ದಾರೆ.